ಇತ್ತೀಚೆಗೆ ಹೊಸನಗರಕ್ಕೆ ಭೇಟಿ ನೀಡಿದ್ದ ಶಾಸಕರು, ಕರ್ನಾಟಕ ರಾಜ್ಯ ಅರಣ್ಯ ಕೈಗಾರಿಕೆ ನಿಗಮ ನಿಯಮಿತದ ಅಧ್ಯಕ್ಷರಾದ ಗೋಪಾಲಕೃಷ್ಣ ಬೇಳೂರು ಅವರು ಹೊಸನಗರದಲ್ಲಿ ನಡೆಯುತ್ತಿರುವ ಪ್ರಸಿದ್ಧ ಮಾರಿಕಾಂಬಾ ಜಾತ್ರೆಗೆ ತಮ್ಮ ಅಭಿಮಾನಿಗಳು, ಬೆಂಬಲಿಗರೊಂದಿಗೆ ಭೇಟಿ ನೀಡಿ ಅಮ್ಮನಿಗೆ ವಿಶೇಷ ಪೂಜೆ ಸಲ್ಲಿಸಿದರು.
ಕಾಪಾಡಲು ಪ್ರಾರ್ಥಿಸುತ್ತೇವೆ. ದೇಶದ ಜನಪ್ರಿಯ ಶಾಸಕರು, ಕರ್ನಾಟಕ ಅರಣ್ಯ ಅಭಿವೃದ್ಧಿ ನಿಗಮದ ನೂತನ ಅಧ್ಯಕ್ಷರಾದಂಥ ಬೇಲೂರು ಗೋಪಾಲಕೃಷ್ಣ ಅವರು ಆಗಮಿಸಿದ್ದಾರೆ. ಅವರಿಗೆ ಜಾತ್ರಾ ಸಮಿತಿ ವತಿಯಿಂದ ವಂದನೆಗಳನ್ನು ಸಲ್ಲಿಸುತ್ತೇವೆ.
ಪೂಜೆಯ ನಂತರ ತಾಯಿಯ ದೇವಸ್ಥಾನದ ನಿರ್ಮಾಣ ಹಾಗೂ ಇತರೆ ಅಭಿವೃದ್ಧಿ ಕಾಮಗಾರಿಗಳಿಗೆ ತಮ್ಮಿಂದಾದ ನೆರವು ಒದಗಿಸುವ ಭರವಸೆಯನ್ನೂ ನೀಡಿದ ಶಾಸಕರು, ಜನಸಾಮಾನ್ಯರಂತೆ ಜಾತ್ರೆಯಲ್ಲಿ ಸುತ್ತಾಡಿ ಮಳಿಗೆಯವರೊಂದಿಗೆ ವ್ಯಾಪಾರ ಹೇಗೆ ನಡೆಯುತ್ತಿದೆ ಎಂದೆಲ್ಲ ವಿಚಾರಿಸಿದ್ದು ವಿಶೇಷವಾಗಿತ್ತು.
ಅದಕ್ಕೆ ಹೇಳಿದ್ದು, ನೀವೇ ತಿಂದೇ ಇಲ್ಲ, ಆಮೇಲೆ ಎಲ್ಲರೂ ಬರ್ತಾರೆ.
ಹೋಗ್ರಿ ತಿನ್ರ ಹಂಗ್ರ, ಆಮೇಲೆ ತಿನ್ರ ಮರೆಯ. ಎಲ್ಲ ಬಂದು ಆಮೇಲೆ ತಿನ್ರ.
ಪ್ರಸಿದ್ಧವಾದ ಹೊಸನಗರದ ಮಾರಿಕಾಂಬಾ ಜಾತ್ರೆಗೆ ಆಗಮಿಸಿರುವಂತ ಹೊಸನಗರ ಮತ್ತು ಸುತ್ತಮುತ್ತಲಿನ ಎಲ್ಲ ಭಕ್ತಾದಿಗಳಿಗೂ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ, ಇದೀಗ ತಾನೇ ಕಾರ್ಯಕ್ರಮ ಪ್ರಾರಂಭ ಆಗ್ತಾ ಇದೆ. ಎಲ್ಲ ಭಕ್ತಾದಿಗಳು ಆಗಮಿಸಿ ಈ ಒಂದು ಸಭಾವೇದಿಕೆ ಕೆಲವೇ ಕ್ಷಣದಲ್ಲಿ ನಡೆಯಲಿದೆ.
ಜಾತ್ರೆಗೆ ಬಂದ ಭಕ್ತಾದಿಗಳೊಂದಿಗೆ ಆತ್ಮೀಯವಾಗಿ ಬೆರೆತ ಶಾಸಕರು ಸೆಲ್ಫಿ ಮತ್ತು ಫೋಟೋಗಳಿಗೆ ಪೋಸ್ ಕೊಟ್ಟಿದ್ದು ಜನರಿಗೆ ಖುಷಿ ನೀಡಿತು. ಆನಂತರ ದೇವಸ್ಥಾನದ ರಂಗಮಂದಿರದಲ್ಲಿ ನಡೆಯುತ್ತಿರುವ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಉದ್ಘಾಟಿಸಿದ ಶಾಸಕರು ಶುಭ ಹಾರೈಸಿದರು.
ಆಗಮಿಸಿದ್ದಾರೆ. ಅವರಿಗೆ ಅವರಿಗೆ ನಮ್ಮ ಜಾತ್ರಾ ಸಮಿತಿ ವತಿಯಿಂದ ಹೊಸನಗರದ ಜನತೆಯ ಪರವಾಗಿ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸುತ್ತೇವೆ. ಹಾಗೂ ಈಗ ದೇವಸ್ಥಾನದ ಪ್ರಾಂಗಣವನ್ನು ವೀಕ್ಷಿಸಲಿದ್ದಾರೆ ಮಾನ್ಯ ಶಾಸಕರು. ಕರ್ನಾಟಕ ಅಭಿವೃದ್ಧಿ ನಿಗಮದ.